ಶ್ರಾವಣ ಶುಕ್ರವಾರದ ದಿನ ಈ ತಪ್ಪುಗಳನ್ನು ಮಾತ್ರ ಮಾಡಬೇಡಿ. ಶ್ರಾವಣ ಮಾಸ ಅಂದರೇನೆ ಅತ್ಯಂತ ಪವಿತ್ರವಾದ ಮಾಸ. ಈ ಶ್ರಾವಣ ಮಾಸದಲ್ಲಿ ಲಕ್ಷ್ಮೀದೇವಿ ವೈಕುಂಠವನ್ನು ಬಿಟ್ಟು ಭೂಮಿಯ ಮೇಲೆ ಹೆಜ್ಜೆ ಇಡುತ್ತಾಳಂತೆ. ಈ ಶ್ರಾವಣ ಮಾಸದಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿ ತನ್ನ ಭಕ್ತರ ಮನೆಯೊಳಗೆ ಕುಳಿತುಕೊಂಡು ನೀವು ಮಾಡುವ ಪೂಜೆಗಳನ್ನು ನೋಡುತ್ತಾ ಸಿರಿ ಸಂಪತ್ತಿನ ಕೃಪೆ ತೋರುತ್ತಾಳೆ. ಹಾಗಾದರೆ ಈ ಶ್ರಾವಣ ಮಾಸದಲ್ಲಿ ಬರುವ ಪ್ರತಿ ಶ್ರಾವಣ ಶುಕ್ರವಾರದ ದಿನ ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿಕೊಂಡರೆ ಆ ತಾಯಿ ಲಕ್ಷ್ಮೀದೇವಿ ನಿಮ್ಮ ಪೂಜೆಗಳಿಗೆ ಮನಸೋತು ನಿಮ್ಮ ಮನೆಯ ಮೇಲೆ ಅಷ್ಟ ಐಶ್ವರ್ಯಗಳನ್ನು ಸುರಿಸುತ್ತಾಳೆ. ಹಾಗಾದರೆ ಈ ಶ್ರಾವಣ ಮಾಸದಲ್ಲಿ ಬರುವ ಪ್ರತಿ ಶುಕ್ರವಾರದ ದಿನ ಕೆಲವು ಕೆಲಸಗಳನ್ನು ಮಾತ್ರ ಮಾಡಲೇಬಾರದು ಎಂದು ಪಂಡಿತರು ಹೇಳುತ್ತಾರೆ. ಒಂದು ವೇಳೆ ಮಾಡಿದರೆ ನಿಮಗೆ ದರಿದ್ರ ಅನ್ನುವುದು ಬರುತ್ತದಂತೆ. ಮೊದಲನೆಯದಾಗಿ, ಶುಕ್ರವಾರದ ದಿನ ಪೂಜೆ ಮಾಡುವವರು ಸೂರ್ಯೋದಯಕ್ಕೆ ಮೊದಲೇ ನಿದ್ದೆಯಿಂದ ಎದ್ದು ತಲೆ ಸ್ನಾನ ಮಾಡಿ ಮನೆಯ ಹೊಸ್ತಿಲಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಶ್ರಾವಣ ಶುಕ್ರವಾರದ ದಿನ ಮನೆಯಲ್ಲಿ ಪೂಜೆ ಮಾಡುವಾಗ ಮಾತ್ರ ನಿಮ್ಮ ಪೂಜೆಯಲ್ಲಿ ಖಂಡಿತವಾಗಿ 2 ದೀಪಗಳನ್ನು ಹಚ್ಚಬೇಕು. ಮೊದಲನೆಯ ದೀಪ ಲಕ್ಷ್ಮೀದೇವಿಗೆ ಅಂಕಿತ, ಎರಡನೆಯ ದೀಪ ವಿಷ್ಣುದೇವರಿಗೆ ಅಂಕಿತ. ಶ್ರಾವಣ ಶುಕ್ರವಾರದ ದಿನ ಮನೆಯಲ್ಲಿ ಬೆಣ್ಣೆಯನ್ನು ಕರಗಿಸಬಾರದು. ಬೆಣ್ಣೆ ಅಂದರೆ ಲಕ್ಷ್ಮೀಪ್ರದ, ಹಾಗಾಗಿ ಈ ದಿನ ಬೆಣ್ಣೆಯನ್ನು ಕರಗಿಸಬಾರದು. ಹಾಗೇನೆ ಶುಕ್ರವಾರದ ದಿನ ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸಬಾರದು. ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸಿದರೆ ಶನಿದೋಷ ಆಗುತ್ತದಂತೆ. ಮುಖ್ಯವಾಗಿ ಶ್ರಾವಣ ಶುಕ್ರವಾರದ ದಿನ ಮಾಂಸಾಹಾರವನ್ನು ಸೇವಿಸಬಾರದು. ಯಾರ ಮನೆಯಲ್ಲಿ ಆದರೆ ಶುಕ್ರವಾರದ ದಿನ ಮಾಂಸಾಹಾರ ಇರುತ್ತದೋ ಆ ಮನೆಯಲ್ಲಿ ಲಕ್ಷ್ಮೀದೇವಿ ನಿಲ್ಲುವುದಿಲ್ಲ. ಲಕ್ಷ್ಮೀದೇವಿ ಇಲ್ಲದ ಮನೆಯಲ್ಲಿ ಆರ್ಥಿಕ ಕಷ್ಟಗಳು ಕಾಣಿಸುತ್ತದೆ. ಶ್ರಾವಣ ಶುಕ್ರವಾರದ ದಿನ ಪೂಜೆ ಮಾಡುವ ಸ್ತ್ರೀಯರು ಹಚ್ಚ ಹಸಿರು ಬಣ್ಣದ ಸೀರೆಯನ್ನು ಧರಿಸಬೇಕು. ನಂತರ ಪೂಜೆ ಮಾಡಬೇಕು. ಈ ರೀತಿ ಮಾಡಿದರೆ ನಿಮ್ಮ ಮನೆಗೆ ತುಂಬ ಒಳ್ಳೆಯದಾಗುತ್ತದೆ. ಶ್ರಾವಣ ಶುಕ್ರವಾರದ ದಿನ ಸ್ತ್ರೀಯರು ತಮ್ಮ ಕೊರಳಿನಿಂದ ತಾಳಿಬೊಟ್ಟನ್ನು ತೆಗೆಯಬಾರದು. ಹಾಗೆ ಮಾಡಿದರೆ ನಿಮ್ಮ ಪತಿಗೆ ಒಳ್ಳೆಯದಲ್ಲ. ಸ್ತ್ರೀಯರು ತಮ್ಮ ಕೈಗಳಿಗೆ ಇರುವ ಬಳೆಗಳನ್ನು ತೆಗೆಯಬಾರದು. ಮುಖ್ಯವಾಗಿ ಮದುವೆಯಾದ ಹೆಣ್ಣು ಮಕ್ಕಳು ಶ್ರಾವಣ ಶುಕ್ರವಾರದ ದಿನ ಕಣ್ಣೀರು ಹಾಕಬಾರದು. ಶುಕ್ರವಾರದ ದಿನ ನಿಮ್ಮ ಮನೆಯ ಮುಂದೆ ತಪ್ಪದೆ ರಂಗೋಲಿ ಇರಬೇಕು. ಹಾಲು, ಮೊಸರು, ಹುಣಸೆ ಹಣ್ಣು, ಉಪ್ಪು ಈ ವಸ್ತುಗಳನ್ನು ಮಾತ್ರ ಶ್ರಾವಣ ಶುಕ್ರವಾರದ ದಿನ ಯಾರಿಗೂ ಕೊಡಬೇಡಿ. ಏಕೆಂದರೆ ಈ ವಸ್ತುಗಳು ಲಕ್ಷ್ಮೀದೇವಿ ಸ್ಥಾನಗಳು. ಈ ವಸ್ತುಗಳನ್ನು ಯಾರಿಗಾದರೂ ಕೊಟ್ಟರೆ ನಿಮ್ಮ ಮನೆಯಲ್ಲಿ ಹಣ ಖಾಲಿಯಾಗುತ್ತದೆ. ಶ್ರಾವಣ ಶುಕ್ರವಾರದ ದಿನ ಯಾರಿಗೂ ಸಾಲ ಕೊಡಬಾರದು. ಹಾಗೇನೆ ಯಾರಿಂದಲೂ ಸಾಲ ಪಡೆಯಬಾರದು. ಹೀಗೆ ಮಾಡಿದರೆ ನಿಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪ್ರಭಾವ ಬೀರುತ್ತದೆ. ಹಾಗೇನೆ ಶುಕ್ರವಾರದ ದಿನ ಮನೆಯಲ್ಲಿ ಧೂಳು ಕಟ್ಟಿರುವಂತಹ ಗೂಡನ್ನು ಶುದ್ಧ ಮಾಡಬಾರದು. ಶುಕ್ರವಾರದ ದಿನ ನಿಮ್ಮ ಮನೆಯ ಮುಂದೆ ಅಶುಭ್ರವಾಗಿ ಇರಬಾರದು. ಮನೆಯ ಬಾಗಿಲಿನ ಮುಂದೆ ಚಪ್ಪಲಿಗಳು ಇರಬಾರದು. ಶ್ರಾವಣ ಶುಕ್ರವಾರದ ದಿನ ನಿಮ್ಮ ಮನೆಯೆಲ್ಲ ಶುಚಿಯಾಗಿ ಇದ್ದರೆ ನಿಮ್ಮ ಮನೆಗೆ ಒಳ್ಳೆಯದು ಆಗುತ್ತದೆ. ಶ್ರಾವಣ ಶುಕ್ರವಾರದ ದಿನ ಕಲ್ಲು ಉಪ್ಪನ್ನು ಅಂಗಡಿಯಿಂದ ತಂದು ಇಟ್ಟುಕೊಂಡರೆ ಅದೃಷ್ಟ ಕೂಡಿ ಬರುತ್ತದೆ. ನಿಮ್ಮ ಮನೆಗೆ ಲಕ್ಷ್ಮೀದೇವಿ ಹೆಜ್ಜೆ ಇಡುತ್ತಾಳೆ. ಶ್ರಾವಣ ಶುಕ್ರವಾರದ ದಿನ ಲಕ್ಷ್ಮೀದೇವಿಗೆ ಆರತಿ ಮಾಡುವಾಗ ಕರ್ಪೂರಕ್ಕೆ ಸ್ವಲ್ಪ ಕುಂಕುಮವನ್ನು ಹಾಕಿ ಆರತಿ ಮಾಡಿ. ಹೀಗೆ ಮಾಡುವುದರಿಂದ ಲಕ್ಷ್ಮೀದೇವಿ ಕೃಪೆ ನಿಮ್ಮ ಮನೆಯ ಮೇಲೆ ಸಿಗುತ್ತದೆ. ಶ್ರಾವಣ ಶುಕ್ರವಾರದ ದಿನ ಗಂಡ ಹೆಂಡತಿ ಜಗಳವನ್ನು ಆಡಬಾರದು. ಹೀಗೆ ಮಾಡಿದರೆ ಲಕ್ಷ್ಮೀದೇವಿ ನಿಮ್ಮ ಮನೆಯಿಂದ ಹೊರಟು ಹೋಗುತ್ತಾಳೆ. ಯಾರಿಗೆ ಹಣದ ಸಮಸ್ಯೆ ಇದೆಯೋ ಅವರು ಶ್ರಾವಣ ಶುಕ್ರವಾರದ ಪೂಜೆಯಲ್ಲಿ ಲಕ್ಷ್ಮೀದೇವಿಯ ಮುಂದೆ 2 ಒಣಗಿದ ಖರ್ಜೂರಗಳನ್ನು ಇಡಿ. ಈ ಪರಿಹಾರಗಳನ್ನು ಮಾಡುವುದರಿಂದ ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ಕಷ್ಟಗಳು ದೂರವಾಗುತ್ತದೆ. ಹಾಗೇನೇ ಈ ನಿಯಮಗಳನ್ನು ಪಾಲಿಸುವುದರಿಂದ ಒಳ್ಳೆಯದಾಗುತ್ತದೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.